ಕಾರ್ಮಿಕರ ಕಾಯ್ದೆ ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಬಿಜೆಪಿ ಸರ್ಕಾರ ಮುರ್ದಾಬಾದ್. ರೈತ ವಿರೋಧಿ ಬಿಜೆಪಿ ಸರ್ಕಾರ ಮುರ್ದಾಬಾದ್. ಭಾರತ್ ವಿರೋಧಿ ಮೋದಿ ಸರ್ಕಾರ ಮುರ್ದಾಬಾದ್.
ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ, ದಿನಬಳಕೆ ವಸ್ತುಗಳ ಬೆಲೆ ಏರಿಕೆಯನ್ನು ತಡೆಗಟ್ಟಲು ಒತ್ತಾಯಿಸಿ, ವಿದ್ಯುತ್ ಮಸೂದೆ, ಬೀಜ ಮಸೂದೆಯನ್ನ ವಾಪಸಾತಿಗಾಗಿ, ನಾಲ್ಕು ಲೇಬರ್ ಕೋಡ್ ಅನ್ನ ಹಿಂಪಡೆಯೋದಕ್ಕಾಗಿ ಆಗ್ರಹಿಸಿ, ಎಂ ಎಸ್ ಪಿ ಕಾನೂನು ಜಾರಿಗಾಗಿ, ಬೆಳೆ ವಿಮೆ ಹಣ ಬಿಡುಗಡೆ ಮಾಡ್ಬೇಕಂತೇಳಿ ಒತ್ತಾಯಿಸಿ, ಇವತ್ತು ಅತಿವೃಷ್ಟಿ ಬೆಳೆ ನಷ್ಟ ಪರಿಹಾರ ಕೊಡ್ಬೇಕಂತೇಳಿ, ಇವತ್ತು ತೊಗರಿಗೆ ಬೆಂಬಲ ಬೆಲೆ ಕೊಡಬೇಕು, ತೊಗರಿ ಬೆಳೆಗಾರರನ್ನು ಸಂರಕ್ಷಣೆ ಮಾಡ್ಬೇಕಂತೇಳಿ ಒತ್ತಾಯಿಸಿ ನಾ ಫೆಬ್ರವರಿ ಹನ್ನೆರಡರಂದು ರಾಷ್ಟ್ರವ್ಯಾಪಿ ಅಖಿಲ ಭಾರತ ಮುಷ್ಕರ, ಆ ಮುಷ್ಕರನ ಯಶಸ್ವಿಯಾಗಿ ಪೂರ್ವಭಾವಿಯಾಗಿ kalburgi ಸೂಪರ್ ಮಾರ್ಕೆಟ್ ಪೊಲೀ ಚೌಕ್ ಪೊಲೀಸ್ ಸ್ಟೇಷನ್ ಇಂದ ಜಗತ್ ವೃತ್ತದವರೆಗೂ ಪಂಜಿನ ಮೆರವಣಿಗೆ ನಡೆಸಿ, kalburgi ಮಹಾಜನತೆ ನಾಳೆ ಅಖಿಲ ಭಾರತ ಮುಷ್ಕರದಲ್ಲಿ ಸಾರ್ವಜನಿಕರೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಯಶಸ್ವಿಗೊಳಿಸ್ಬೇಕು, ಶಾಂತಿಯುತವಾಗಿ ಯಶಸ್ವಿಯನ್ನ ಯಶಸ್ವಿ ನಡೆಸ್ಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದೀವಿ. ರೈತರ ನೆರವಿಗೆ, ಕಾರ್ಮಿಕರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನ ಆಗ್ರಹಿಸಿ ನಡೀತಕ್ಕಂಥ ಅಖಿಲ ಭಾರತ ಮುಷ್ಕರ ಯಶಸ್ವಿ ಆಗಲಿ ಅಂತೇಳಿ ಒತ್ತಾಯನ ಮಾಡ್ತಾ ಇದೀವಿ. ಜೈ.